ಇವತ್ತಿನ ವಿಡಿಯೋದಲ್ಲಿ ನಾನು ಬಾಳೆಹಣ್ಣಿನ ಹುಳ್ಶಾಕ ಅಂದರೆ ಬಾಳೆಹಣ್ಣಿನ ಮಜ್ಜಿಗೆ ಹುಳಿ ಮಾಡ್ತಾ ಇದ್ದೀನಿ. ಇದು ಮಲೆನಾಡು ಭಾಗದಲ್ಲಿ ಮಾಡ್ತಾರೆ. ಅದಕ್ಕೆ ಬಾಳೆಹಣ್ಣು ತೊಗೊಂಡಿದ್ದೀನಿ, ಕರಿಬೇವಿನ ಸೊಪ್ಪು, ಬೆಲ್ಲ, ಹಸಿಮೆಣಸು, ಸಾಸಿವೆ, ಜೀರಿಗೆ, ಉಪ್ಪು, ಒಂದು ಚಮಚದಷ್ಟು ಅಕ್ಕಿಯನ್ನು ನೆನೆಸಿಟ್ಕೊಂಡಿದ್ದೀನಿ. ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಮೊದಲಿಗೆ ಬೆಲ್ಲ, ಉಪ್ಪು, ನೀರು ಹಾಕಿ ಕರಗಲಿಕ್ಕೆ ಇಡ್ತೀನಿ, ಅಂದರೆ ಕುದಿಲಿಕ್ಕೆ. ಅದಕ್ಕೆ ಬಾಳೆಹಣ್ಣನ್ನು ಹೆಚ್ಚಿ ಹಾಕಬೇಕು. ತೋರಿಸ್ತೀನಿ ಹೇಗೆ ಮಾಡೋದು ಅಂತ. ಒಂದು ಒಂದೂವರೆ ಲೋಟದಷ್ಟು ನೀರು ಹಾಕಿದ್ದೀನಿ, ಬೆಲ್ಲ ಉಪ್ಪು ಹಾಕಿದ್ದೀನಿ. ಇದೊಂದು ಕ ಬೆಲ್ಲ ಕರಗಿಬಿಟ್ಟು ಒಂದು ಕುದಿ ಬರಬೇಕು. ಬೆಲ್ಲ ಕರಗಿ ಒಂದು ಕುದಿ ಬರುವಷ್ಟೊತ್ತಿಗೆ ನಾನು ಇದಕ್ಕೆ ಮಸಾಲ ರೆಡಿ ಮಾಡ್ಕೊಳ್ತೀನಿ. ಕಾಯಿ ಸ್ವಲ್ಪ, ಒಂದು ಅರ್ಧ ಕಡಿಯಷ್ಟು ಕಾಯಿ ತೊಗೊಂಡಿದ್ದೀನಿ. ನಾನು ಇಬ್ಬರಿಗೆ ಮಾಡ್ತಾ ಇದ್ದೀನಿ, ಆ ಲೆಕ್ಕ ಹೇಳ್ತಾ ಇದ್ದೀನಿ. ಸಾಸಿವೆ, ಜೀರಿಗೆ, ಕರಿಬೇವಿನ ಸೊಪ್ಪು, ಒಂದು ಹಸಿಮೆಣಸಿನ್ಕಾಯಿ, ನೆನೆಸಿರೋ ಅಕ್ಕಿ. ಇದನ್ನು ನುಣ್ಣಗೆ ರುಬ್ಕೊಂಡು ತರ್ತೀನಿ. ಬೆಲ್ಲ ಉಪ್ಪು ಎಲ್ಲ ಚೆನ್ನಾಗಿ ಕರಗಿ ಒಂದು ಕುದಿ ಬಂದಿದೆ. ಇದಕ್ಕೀಗ ಬಾಳೆಹಣ್ಣನ್ನು ಹೆಚ್ಚಿಟ್ಕೊಂಡಿದ್ದೀನಿ. ಇಷ್ಟಿಷ್ಟು ದೊಡ್ಡ ಹೆಚ್ಚಿದ್ದೀನಿ. ಬಾಳೆಹಣ್ಣು ತುಂಬ ಗಳ್ತಿರಬಾರ್ದು. ಗಳ್ತಿದ್ರೆ ಹೀಗೆ ನೀರಿಗೆ ಹಾಕಿ ಕುದಿಸುವಾಗ ಕರಗಿ ಹೋಗ್ಬಿಡುತ್ತೆ. ಇದೀಗ ಕರೆಕ್ಟ್ ಇದೆ. ಒಂಚೂರು ಕರಿಬೇವಿನ ಸೊಪ್ಪು ಹಾಕಿ ಒಂದು ಕುದಿ ಬರೆಸ್ತೀನಿ. ಬಾಳೆಹಣ್ಣು ಹಾಕಿದ ಮೇಲೆ ಒಂದು ಕುದಿ ಬರಬೇಕಷ್ಟೆ, ಇಲ್ಲಾಂದರೆ ಇದೆಲ್ಲ ಕರಗಿ ಹೋಗ್ಬಿಡುತ್ತೆ. ಸಾಕು ಇದು. ಇದಕ್ಕೀಗ ರುಬ್ಬಿರೋ ಮಸಾಲ ಹಾಕ್ಕೊಳ್ತೀನಿ. ಇದಕ್ಕೆ ಕೆಲವರು ಕಬ್ಬು ಪೀಸ್ಗಳನ್ನು ಹೆಚ್ಚಿ ಹಾಕಿ ಮತ್ತು ತೊಂಡೆಕಾಯಿನ ಹೆಚ್ಚಿ ಹಾಕಿ ಒಟ್ಟಿಗೆ ಸೇರಿಸಿ ಈ ಥರ ಹುಳ್ಶಾಕ ಅಥವಾ ಮಜ್ಜಿಗೆ ಹುಳಿ ಮಾಡ್ಕೊಳ್ತಾರೆ. ಅದು ಒಂಥರ ಚೆನ್ನಾಗಿರುತ್ತೆ. ನಾನು ಬರೀ ಬಾಳೆಹಣ್ಣು ಹಾಕಿ ಮಾಡ್ತಾ ಇದ್ದೀನಿ. ಇದು ಹಾಕಿದ ಮೇಲೆ ಇದು ಒಂದು ಕುದಿ ಬರಬೇಕು. ಇದೊಂದು ಕುದಿ ಬಂತು, ಸಾಕು. ಈಗ ಸ್ಟವ್ ಆಫ್ ಮಾಡ್ಕೊಳ್ಬೋದು. ಜಾಸ್ತಿ ಕುದಿಸ್ಬಾರ್ದು. ಎಲ್ಲ ಮಜ್ಜಿಗೆ ಹುಳಿ ಮಾಡ್ದಂಗೆ ಹೀಗೆ ಒಂದು ಕುದಿ ಬಂದ ತಕ್ಷಣ ಆಫ್ ಮಾಡಿಬಿಡಬೇಕು. ಸ್ಟವ್ ಆಫ್ ಮಾಡ್ತೀನಿ. ಈಗ ಇದಕ್ಕೆ ಒಂದು ಅರ್ಧ ಲೋಟದಷ್ಟು ಮಜ್ಜಿಗೆ ಸೇರಿಸ್ಕೊಳ್ತೀನಿ. ಮಜ್ಜಿಗೆ ಹಾಕಿದ ಮೇಲೆ ಕುದಿಸ್ಬಾರ್ದು. ಇದೊಂದು ತುಂಬ ಹಳೆಯ ಕಾಲದ ಅಡುಗೆ ಇದಾಗಿದೆ. ಇದಕ್ಕೊಂದು ಒಗ್ಗರಣೆ ಮಾಡಬೇಕು. ಒಗ್ಗರಣೆಗೆ ಎಣ್ಣೆ, ಮೆಣಸು, ಸಾಸಿವೆ, ಜೀರಿಗೆ, ಕರಿಬೇವಿನ ಸೊಪ್ಪು. ಮಲೆನಾಡು ಅಡುಗೆ ಬಾಳೆಹಣ್ಣಿನ ಹುಳ್ಶಾಕ ಅಥವಾ ಮಜ್ಜಿಗೆ ಹುಳಿ ರೆಡಿಯಾಗಿದೆ. ಇವತ್ತಿನ ವಿಡಿಯೋದಲ್ಲಿ ನಾನು ಬಾಳೆಹಣ್ಣಿನ ಹುಳ್ಶಾಕ ಮಾಡೋದು ಹೇಗೆ, ಅಂದರೆ ಮಜ್ಜಿಗೆ ಹುಳಿ ಮಾಡೋದು ಹೇಗೆ ಅಂತ ತೋರಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕು, ಶೇರು, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೇ ಇರೋರು ಸಬ್ಸ್ಕ್ರೈಬ್ ಮಾಡಿ. Thank you.